ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನಾ ಮತ್ತೊಂದು ಅಪ್ಡೇಟಿಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನಾ ಹನ್ನೆರಡನೇ ಕಂತಿನ ಹಣ ಇನ್ನೇನು ಬಿಡುಗಡೆಗೆ ಕ್ಷಣಗಣನೆ ಅಂತಲೇ ಹೇಳ್ಬೋದು. ಇದೇ ವಾರದಲ್ಲಿ ಹಣ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಅಂದರೆ ದಸರಾ ಹಬ್ಬಕ್ಕೂ ಮೊದಲೇ, ಅಂದರೆ ಇದೇ ವಾರದಲ್ಲಿ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. ಬಟ್ ಆದರೆ ಇಲ್ಲಿ ಎಲ್ಲ ಮಹಿಳೆಯರಿಗೂ ಕೂಡ ಹನ್ನೆರಡನೇ ಕಂತಿನ ಹಣ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾರಿಗೆಲ್ಲ ಸಿಗೋದಿಲ್ಲ, ಯಾಕೆ ಸಿಗೋದಿಲ್ಲ, ಹನ್ನೆರಡನೇ ಕಂತಿನ ಹಣನಾದರೂ ಇದೇ ವಾರದಲ್ಲಿ ಯಾವ ದಿನಾಂಕದಂದು ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದು ಒಂದೇ ಅಲ್ಲ, ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಸಿ ಎಂ ಸಿದ್ದರಾಮಯ್ಯ ಸರ್ ಇವಾಗ ನೀವು ನೋಡಿರ್ಬೋದು, ಮೂಡ ಹಗರಣ ಕೇಸಲ್ಲಿ ಎಫ್ ಐ ಆರ್ ಆಗಿದೆ ಅಲ್ಲ, ಸೊ ಹಾಗಾಗಿ ವಿಪಕ್ಷದವರೆಲ್ಲರೂ ಕೂಡ ರಾಜೀನಾಮೆಗೆ ಒತ್ತಾಯನ ಮಾಡ್ತಾ ಇದ್ದಾರೆ. If in case ಅವ್ರು ಏನಾದರೂ ರಾಜೀನಾಮೆ ಕೊಟ್ಟರು ಅಂತಂದರೆ ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳೇನಿದೆ ಆ ಗ್ಯಾರಂಟಿ ಯೋಜನೆಗಳಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ತೊಂದರೆ ಆಗುತ್ತಾ ಅಂತ ಹೇಳ್ಬಿಟ್ಟು ಜನಗಳು ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ ಹನ್ನೆರಡನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇರುವಂಥ ಫಲಾನುಭವಿಗಳಿಗೆ ಒಂದು ರೀತಿ ಖುಷಿ ಸುದ್ದಿ, ಒಂದು ರೀತಿ ಬ್ಯಾಡ್ ನ್ಯೂಸ್ ಅಂತಲೂ ಕೂಡ ಹೇಳ್ಬೋದು. ಯಾಕಂದರೆ ಇಷ್ಟು ದಿನ ವೆಯ್ಟ್ ಮಾಡ್ತಾಯಿದ್ರು ಹನ್ನೆರಡು ಹದಿಮೂರನೇ ಕಂತಿನ ಹಣ ಒಟ್ಟಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಇಲ್ಲಿ ಹನ್ನೆರಡನೇ ಕಂತಿನ ಹಣ ಮಾತ್ರನೇ ಕೊಡ್ತೀವಿ, ಎರಡು ಸಾವಿರ ಮಾತ್ರನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ. ಅದು ಇದೇ ವಾರದಲ್ಲಿ ಹಾಕ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಅಂತಂದರೆ ಅವರು ಹೋದ ವಾರನೇ ಹೇಳಿಕೆನ ಕೊಟ್ಟರು, ಅಂದರೆ ಇನ್ನೊಂದು ವಾರದಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಆ ಲೆಕ್ಕದಲ್ಲಿ ನೋಡಿದ್ರೆ ಇದೇ ವಾರದಲ್ಲಿ ಬರುತ್ತೆ. ಟೋಟಲಾಗಿ ಹೇಳೋದಾದರೆ ದಸರಾ ಹಬ್ಬ ಏನಿದೆ, ದಸರಾ ಹಬ್ಬದಷ್ಟರಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಬಟ್ ಹೇಳೋದಕ್ಕಾಗಲ್ಲ, ಇವತ್ತಾದರೂ ಬರ್ಬೋದು, ನಾಳೆ ಆದರೂ ಬರ್ಬೋದು, ಅಥವಾ ದಸರಾ ಹಬ್ಬದಷ್ಟರಲ್ಲಾದರೂ ಕೂಡ ಬರ್ಬೋದು. ಅದಕ್ಕೆ ಇಂಥ ದಿನಾಂಕನೇ ಅಂತ ಹೇಳಿಲ್ಲ, ಬಟ್ ಒಂದು ವಾರ ಅಂತ ಟೈಮ್ನ ತೊಗೊಂಡಿದ್ದಾರೆ. ಅದರಲ್ಲಿ ದಸರಾ ಹಬ್ಬದಷ್ಟರಲ್ಲಿ ಹಾಕ್ತೀನಿ ಅಂತ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೇ ತಿಳಿಸ್ಕೊಟ್ಟಿದ್ದಾರೆ. ಇಂಥ ಫಲಾನುಭವಿಗಳಿಗೆ ಹನ್ನೆರಡನೇ ಕಂತಿನ ಹಣ ಸಿಗೋದಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಯಾರಿಗೆಲ್ಲ ಸಿಗೋದಿಲ್ಲ ಅಂತಂದರೆ ಇವಾಗ ನೀವು ನೋಡಿರ್ಬೋದು, ಯಾರೆಲ್ಲ ಫೇಕಾಗಿ ಅರ್ಜಿನ ಸಲ್ಲಿಸಿದ್ದಾರೆ ಅಂದರೆ ಟ್ಯಾಕ್ಸ್ ಪೇ ಮಾಡ್ತಾ ಇರೋರು, ಐ ಟಿನ ಪೇ ಮಾಡ್ತಾ ಇರೋವಂಥವ್ರು, ಏನಾದರೂ ನೀವು ಕೂಡ ಹಣನ ಇಷ್ಟು ದಿನ ಪಡ್ಕೊಂಡಿದ್ದೀರಾ ಅಂದರೆ ಇನ್ನು ಮುಂದೆ ಖಂಡಿತವಾಗ್ಲೂ ಸಿಗೋದಿಲ್ಲ. ಅಂಥವ್ರದ್ದು ಅರ್ಜಿಗಳೆಲ್ಲ ಆಲ್ರೆಡಿ ಎರಡು ಲಕ್ಷ ಫಲಾನುಭವಿಗಳ ಅರ್ಜಿಗಳು ಕೂಡ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೇ ತಿಳಿಸಿದ್ದಾರೆ. ಅಂತಂದರೆ ಇನ್ನು ಮುಂದೆ ಇಲ್ಲಿ ಇನ್ನು ಮುಂದೆ ಯಾವ ಕಂತಿನ ಹಣನೂ ಕೂಡ ಸಿಗೋದಿಲ್ಲ. ಇವಾಗ ಹನ್ನೆರಡು ಹದಿಮೂರನೇ ಕಂತಿನ ಹಣ ಅಷ್ಟೇ ಅಲ್ಲ, ಯಾವ ಕಂತಿನ ಹಣನೂ ಕೂಡ ಸಿಗೋದಿಲ್ಲ. ಇಲ್ಲಿ ಒಂದು I T ಕಟ್ತಾ ಇರೋರು ಮತ್ತು ಟ್ಯಾಕ್ಸ್ ಪೇ ಮಾಡ್ತಾ ಇರೋರ್ಗೂ ಎರಡು ಇಬ್ರಿಗೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಅಂತಂದರೆ ನೀವೇನಾದರೂ I T pay ಮಾಡ್ತಿದ್ದೀರಾ ಅಂದರೆ ಖಂಡಿತವಾಗ್ಲೂ ನಿಮಗೆ ಸಿಗೋದೇ ಇಲ್ಲ ಇನ್ನು ಮುಂದೆ. ನೀವೇನಾದರೂ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅಂತಂದರೆ ಬಿಸ್ನೆಸ್ ಪರ್ಪಸ್ಸಿಗೆ ಏನಾದರೂ ನೀವು ಜಿ ಎಸ್ ಟಿ ಈ ರೀತಿ ಟ್ಯಾಕ್ಸ್ ಏನಾದರೂ ಪೇ ಮಾಡ್ತಾ ಇದ್ದೀರಾ ಅಂತಂದರೆ ಅಂಥವರಿಗೂ ಹಣ ಸಿಗೋ ಚಾನ್ಸಸ್ಸು ಕೂಡ ಇದೆ. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹಣಕಾಸು ಇಲಾಖೆಗೆ ಒಂದು ಪತ್ರನೂ ಕೂಡ ಬರೆದಿದ್ದಾರೆ. ಈ ರೀತಿಯಾಗಿ ಅವರು ಜೀವನಕ್ಕೋಸ್ಕರ ಈ ರೀತಿ ಏನಾದರೂ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಸೊ ಅಂಥವ್ರು ಜಿ ಎಸ್ ಟಿ ಕಟ್ತಾ ಇದ್ದಾರೆ, ಅಂಥವರಿಗೆ ಕೊಡ್ಬೋದಲ್ವಾ ಅಂತ ಒಂದು ಮನವಿನೂ ಕೂಡ ಮಾಡ್ಕೊಂಡಿದ್ದಾರಂತೆ, ಲೆಟರು ಕೂಡ ಬರೆದಿದ್ದಾರಂತೆ. ಅದಕ್ಕೆ ಸರ್ಕಾರ ಒಪ್ಪಿಗೆ ಕೊಡುತ್ತೋ ಇಲ್ವೋ ನೋಡೋಣ. ನೀವೇನಾದರೂ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ, ಜಿ ಎಸ್ ಟಿ ಪೇ ಮಾಡ್ತಾ ಇದ್ದೀರಾ ಅಂದರೆ ನೋಡೋಣ, ಸರ್ಕಾರ ಏನಾದರೂ ಒಪ್ಪಿಗೆ ಕೊಡ್ತು ಅಂದರೆ ಖಂಡಿತ ನಿಮಗೆ ಹಣ ಬರ್ಬೋದು. ಬಟ್ I T pay ಮಾಡ್ತೀರಾ ಅಂಥವ್ರಿಗೆ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತೀರಾ ಅಂಥವ್ರಿಗೆ ಖಂಡಿತವಾಗ್ಲೂ ಇಲ್ಲಿ ಹಣ ಸಿಗೋದಿಲ್ಲ. ಇನ್ನು ಹನ್ನೆರಡನೇ ಕಂತಿನ ಹಣನೂ ಕೂಡ ಅಷ್ಟೇ ಇದೇ ವಾರದಲ್ಲಿ ಬರುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಇಂಥ ದಿನಾಂಕನೇ ಅಂತ ಹೇಳೋಕ್ಕಾಗಲ್ಲ, ಒಟ್ಟಿನಲ್ಲಿ ಇದೇ ವಾರದಲ್ಲಿ ಅಂತಂದರೆ ಇವತ್ತಾದರೂ ಬರ್ಬೋದು, ನಾಳೆ ಆದರೂ ಬರ್ಬೋದು, ಅಥವಾ ದಸರಾ ಹಬ್ಬದ ದಿನ ಆದರೂ ಕೂಡ ಬರ್ಬೋದು. ಒಟ್ಟಿನಲ್ಲಿ ದಸರಾ ಹಬ್ಬದಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇಲ್ಲಿ ಎರಡೂ ಕಂತಿನ ಹಣ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಒಂದು ಕಂತಿನ ಹಣ ಮಾತ್ರ ಕೊಡ್ತಾ ಇದ್ದಾರೆ ಅಂತ ನೀವು ಕೇಳೋದಾದರೆ, ಹೌದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇನೇ ಹೇಳಿದರು ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಹಾಕೊಡ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಹೇಳ್ತಾ ಇದ್ದಾರೆ ಒಂದು ಕಂತಿನ ಹಣ ಮಾತ್ರನೇ ಬಿಡುಗಡೆ ಆಗ್ತಾ ಇರೋದು, ಅಂದರೆ ಜುಲೈ ತಿಂಗಳ ಹಣ ಮಾತ್ರ ಬಿಡುಗಡೆ ಆಗ್ತಾ ಇದೆ. ಇನ್ನು ಆಗಸ್ಟ್ ತಿಂಗಳ ಹಣ ಏನಿದೆ ಅದನ್ನು ಜುಲೈ ತಿಂಗಳ ಹಣ ಬಿಡುಗಡೆ ಆಗಿ ಒಂದು ವಾರದ ನಂತರ ಆ ಹಣನೂ ಕೂಡ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾಕಂದರೆ ಎರಡೂ ಕಂತಿನ ಹಣನ ಒಟ್ಟಿಗೆ ಬಿಡುಗಡೆ ಮಾಡೋಕ್ಕಾಗಲ್ಲ, ಅಂದರೆ ಜಾಸ್ತಿ ಅಮೌಂಟ್ ಆಗೋದ್ರಿಂದ ಏನಾಗುತ್ತೆ, ಸರ್ವರು ಬ್ಯುಸಿ ಆಗುತ್ತೆ, ಟೆಕ್ನಿಕಲ್ ಇಶ್ಯೂ ಆಗುತ್ತೆ, ಈ ರೀತಿಯಾಗೂ ಕೂಡ ತೊಂದರೆ ಆಗ್ಬೋದು ಅಂತ ಇರ್ಬೋದು ಅನಿಸುತ್ತೆ. ಸೊ ಹಾಗಾಗಿ ಒಟ್ಟಿಗೆ ರಿಲೀಸ್ ಮಾಡಿದರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ವಾರ ಡಿಫ್ರೆನ್ಸಲ್ಲಿ ಬಿಡುಗಡೆ ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ಸೆಪ್ಟೆಂಬರ್ದಾದರೆ ಯಾವಾಗ ಕೊಡ್ತಾರೆ ಅಂತ ನೀವು ಕೇಳೋದಾದರೆ ಇದೇ ತಿಂಗಳಲ್ಲಿ ಅಕ್ಟೋಬರಲ್ಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದ್ರ ಬಗ್ಗೆ ಕನ್ಫರ್ಮಾಗಿ ಹೇಳಿಲ್ಲ. ಇನ್ನು ಅಕ್ಟೋಬರ್ ತಿಂಗಳದ್ದು ಮಾತ್ರ ನವಂಬರಲ್ಲಿ ಕೊಡ್ತೀನಿ ಅಂತ ಮಾತ್ರ ಹೇಳಿದ್ದಾರೆ. ಇನ್ನು ಸೆಪ್ಟೆಂಬರ್ದು ಕೂಡ ಮೇ ಬಿ ಇದೇ ತಿಂಗಳಲ್ಲಿ ಕೊಡ್ಬೋದು ಅನ್ಕೋತೀನಿ. ಇನ್ನೊಂದು ವಾರ ಬಿಟ್ಟು ಅಥವಾ ಇನ್ನೊಂದು ಹದಿನೈದು ದಿನ ಬಿಟ್ಟು ಆ ಹಣನೂ ಕೂಡ ರಿಲೀಸ್ ಮಾಡ್ಬೋದು ಅಂತ ಅನಿಸುತ್ತೆ. ಹಂಗೇನಾದರೂ ಮಾಡಿದ್ರು ಅಂತಂದರೆ ಟೋಟಲಾಗಿ ಇದು ಒಂದೇ ತಿಂಗಳಲ್ಲಿ ಆರು ಸಾವಿರನೂ ಕೂಡ ಫಲಾನುಭವಿಗಳ ಖಾತೆಗೆ ಜಮಾ ಆಗುತ್ತೆ. ಅವರೇನಾದರೂ ಒಂದೇ ಕಂತು ಬಿಡುಗಡೆ ಮಾಡಿ ಇನ್ನು ಮೂರು ಇನ್ನು ಕಂತು ಉಳಿಯುತ್ತಲ್ಲ ಅದನ್ನು ಮುಂದಿನ ತಿಂಗಳೇನಾದರೂ ಕೊಡ್ತೀನಿ ಅಂತಾರ ಅಥವಾ ಇದೇ ಕ ತಿಂಗಳಲ್ಲಿ ಕೊಡ್ತಾರಾ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಹನ್ನೆರಡನೇ ಕಂತಿನ ಹಣ ಮಾತ್ರ ಇದೇ ತಿಂಗಳಲ್ಲಿ ಇನ್ನೊಂದು ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ನು ಸಾಕಷ್ಟು ಜನಗಳಿಗೆ ಗೊಂದಲ ಏನಂತಂದರೆ, ಇವಾಗ ಸಿ ಎಂ ಸಿದ್ದರಾಮಯ್ಯ ಸರ್ ಮೂಡ ಹಗರಣ ಕೇಸಲ್ಲಿ ಎಫ್ ಐ ಆರ್ ದಾಖಲಾಗಿದೆ ಅಲ್ವಾ, ಏನಾದರೂ ಗ್ಯಾರಂಟಿ ಯೋಜನೆಗಳಿಗೆ ತೊಂದರೆ ಆಗುತ್ತಾ, ಇನ್ನು ಮುಂದೆ ಬರೋದಿಲ್ವಾ, ಕ್ಯಾನ್ಸಲ್ ಆಗುತ್ತಾ ಅಂತ ಅಂದ್ಬಿಟ್ಟು ಈ ಒಂದು ಪ್ರಶ್ನೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಅದ್ರ ಬಗ್ಗೆ ಖುದ್ದಾಗಿ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇನೇ ಹೇಳಿಕೆನ ಕೊಟ್ಟಿದ್ದಾರೆ. ಅಂತಂದರೆ ಅವ್ರು ಹೇಳಿಕೆ ಕೊಟ್ಟಿದ್ದು ನೋಡಿದ್ರೆ ಕ್ಯಾನ್ಸಲ್ ಆಗಲ್ಲ, ಮುಂದುವರಿಯುತ್ತೆ. ಯಾಕಂತಂದರೆ ಇವರು ಫುಲ್ಲು ಸೀಟಲ್ಲಿ ಗೆದ್ದಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಫುಲ್ ಸೀಟಲ್ಲಿ ಗೆದ್ದಿರೋದ್ರಿಂದ ಅವರು ರಾಜೀನಾಮೆ ಕೊಟ್ಟರು ಕೂಡ ಬೇರೆ ಯಾರಾದರೂ ಅವರ ಪಕ್ಷದಲ್ಲೇ ಬೇರೆ ಯಾರಾದರೂ ಮುಖ್ಯಮಂತ್ರಿಗಳಾಗ್ತಾರೆ. ಸೊ ಹಾಗಾಗಿ ಆ ಎಲ್ಲ ಯೋಜನೆಗಳು ಕೂಡ ಅದೇ ರೀತಿಯಾಗಿ ನಡ್ಕೊಳ್ತಾ ಹೋಗುತ್ತೆ, ಯಾವುದೇ ರೀತಿ ಕ್ಯಾನ್ಸಲ್ ಆಗೋ ಥರ ಭಯ ಬೇಡ ಅನ್ನೋ ಒಂದು ಮಾತನ್ನು ಅವರು ಹೇಳಿದ್ದಾರೆ.
ನೋಡೋಣ, ಕ್ಯಾನ್ಸಲ್ ಆಗಲ್ಲ ಅಂತ ಹೇಳಿದ್ದಾರೆ. ಅವರು ಕೂಡ ಸಿದ್ಧ ರಾಜೀನಾಮೆ ಕೊಡೋದಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಯಾಕಂದರೆ ಬೇರೆ ಪಕ್ಷದವರೆಲ್ಲ ಒತ್ತಾಯ ಮಾಡ್ತಾ ಇದ್ದಾರೆ, ಬಟ್ ಅವ್ರು ನಾನು ಕೊಡೋದಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಅದೇನೇ ಬಂದರೂ ಕೂಡ ನಾನು ಎದುರಿಸ್ತೀನಿ, ನಾನು ಕೊಡೋದಿಲ್ಲ ಅಂತ ಒಂದು ಮಾತನ್ನೇ ಹೇಳಿದ್ದಾರೆ. ಹಂಗೆ ಹೇಳಿದೆ ಅಂತಂದಮೇಲೆ ಖಂಡಿತವಾಗ್ಲೂ ಭಯ ಇಲ್ಲ. ಯಾವ ಯೋಜನೆಗಳು ಕೂಡ ಕ್ಯಾನ್ಸಲ್ ಆಗೋಲ್ಲ. ಪ್ರತಿ ಸರಿನೂ ಎಲ್ಲರೂ ಕೂಡ ಭರವಸೆನ ಕೊಡ್ತಾರೆ ಅವ್ರ ಪಕ್ಷದವರೇನೆ. ಯಾವ ಯೋಜನೆಗಳು ಕೂಡ ಕ್ಯಾನ್ಸಲ್ ಆಗೋಲ್ಲ. ನಮ್ಮ ಸರ್ಕಾರ ಇರೋವರೆಗೂ ಕೂಡ ಎಲ್ಲ ಯೋಜನೆಗಳು ಕೂಡ ಖಂಡಿತವಾಗ್ಲೂ ಮುಂದುವರಿಯುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಇನ್ನು ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಅಷ್ಟೇ, ಜೂನ್ ಜುಲೈಯಿಂದ ಬಂದೇ ಇರಲಿಲ್ಲ. ಇವಾಗ ನಿನ್ನೆಯಿಂದ ತುಂಬ ಜನ ಫಲಾನುಭವಿಗಳಿಗೆ ಜೂನ್ ಮತ್ತು ಜುಲೈ ತಿಂಗಳ ಅನ್ನಭಾಗ್ಯ ಹಣನೂ ಕೂಡ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ನೀವು ನಿಮ್ಮ ಪ್ರತಿ ತಿಂಗಳು ಯಾವ ಖಾತೆಗೆ ಬರ್ತಿತ್ತೋ ಅದರಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಥವಾ ಡಿ ಬಿ ಟಿ ಸ್ಟೇಟಸ್ಸು ಕ್ರೋಮಲ್ಲಿ ಹೋಗು, ಆಹಾರ ವೆಬ್ಸೈಟಲ್ಲಿ ಹೋಗಿ ಡಿ ಬಿ ಟಿ ಸ್ಟೇಟಸಲ್ಲಿ ಚೆಕ್ ಮಾಡಿಕೊಂಡ್ರೆ ನಿಮಗೆ ಯಾವ ತಿಂಗಳು ಹಣ ಪ್ರೊಸೆಸಿಂಗಲ್ಲಿದೆ ಅಂದ್ಬಿಟ್ಟು ಅಲ್ಲೇ ತೋರಿಸುತ್ತೆ, ಅಥವಾ ಜಮಾ ಆಗಿದೆಯೇ ಅನ್ನೋದು ಕೂಡ ಅಲ್ಲೇ ತೋರಿಸುತ್ತೆ. ನೀವು ಕ್ಲಿಯರಾಗಿ ಅಲ್ಲೇ ಚೆಕ್ ಮಾಡ್ಕೋಬೋದು. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಿರೋಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಲೈಕ್ ಮಾಡಿ.